ನಮಸ್ಕಾರ ಎಲ್ಲರಿಗೂ. ಈಗ ನಾನು ನಮ್ಮ tuition ಮಕ್ಕಳಿಗೆ ಒಂದು ದೇವರ ಹಾಡು ಹೇಳ್ತಾರಂತ ಬರ್ರಿ, ದೇವ್ರುಗಳದ್ದು ನೋಡೋನು. ಹಾಯ್, ಯಾ ಹೇಳ್ತೀರಿ? ಶ್ರೇಯಾ ಹೇಳ. ನಾನೇ ಹೇಳ ಶ್ರೇಯಾ, ಹತ್ರ ಬಾ. ಶ್ರೇಯಾ ಒಂದು ಹಾಡು ಹೇಳ್ತಾಳೆ, ಜೋರು ಹೇಳ್ಬೇಕು, ಎಲ್ಲರೂ ಸೈಲೆಂಟ್ ಇರಬೇಕು, ಯಾರು ಮಾತಾಡೋಂಗಿಲ್ಲ. ಹಾಂ ಹೇಳ ಶ್ರೇಯಾ.
ಶಾರದಾ ದೇವಿಗೆ ಕೈಯನ್ನು ಮುಗಿಯುತ್ತಾ ವರಗಳ ನೀಡುತ್ತಾ ಸಲಹಮ್ಮ. ಶಾಲೆಯು ಎಂಬುದು ಗುರುಗಳು ಅರ್ಚಕರು, ಪಾಠವೇ ನಿಮ್ಮ ಮಂತ್ರಗಳು, ಪಾಠಗಳೇ ನಿಮ್ಮ ಮಂತ್ರಗಳು. ಅರಿಯದ ಮನದಲ್ಲಿ ಓದಲು ಬರೆಯಲು ಜ್ಞಾನವ ವೃದ್ಧಿಸಿ ಸಲಹಮ್ಮ, ಜ್ಞಾನವ ವೃದ್ಧಿಸಿ ಮಾರ್ಗವ ತೋರಿಸಿ ಕಲಿಯಲು ಜ್ಞಾನವ ನೀಡಮ್ಮ, ಓ ಕಲಿಯಲು ಜ್ಞಾನವ ನೀಡಮ್ಮ. ಶಾ ಓದಲು.
ಹಾಂ, ಓಕೆ, ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ. ಹಾಂ, ಮತ್ತು ನೀ ಹೇಳ್ತಿ? ಹಾಂ, ಜೋರು ಹೇಳ್ಬೇಕಾ? ಹಾಂ, ಜೋರು ಹೇಳು.
ಗುರುವೇ ನೀನು, ತಂದೆಯು ನೀನಾದೆ, ತಾಯಿಯು ನೀನಾದೆ, ತಂದೆ ತಾಯಿ ನಡುವೆ ನೀನಾದೆ, ತಂದೆ ತಾಯಿ ನಡುವೆ ನೀನಾದೆ. ಗುರುವೇ ನೀನು, ಗುರುವೇ ನೀನು, ತಂದೆಯು ನೀನಾದೆ, ತಾಯಿಯು ನೀನಾದೆ, ತಂದೆ ತಾಯಿ ನಡುವೆ ನೀನಾದೆ.
ಅಷ್ಟನಾ? Okay, good. ಮತ್ತಾರು ಇನ್ನೊಂದು ಹೇಳ್ತಿ? ಜೋರು ಹೇಳ್ಬೇಕಪ್ಪೆ, ಆತಾ? ಹೇಳು.
ನಮಿಸುವೆ ತಾಯೇ ಓ ಭಾರತಿಯೇ, ನಮಿಸುವೆ ತಾಯೇ ಓ ಭಾರತಿಯೇ, ನಂಬಿದ ಭಕ್ತರ ಕಾಯೇ ಶಾರದೆ, ನಂಬಿದ ಭಕ್ತರ ಕಾಯೇ ಶಾರದೆ, ನಮಿಸುವೆ ತಾಯೇ ಓ ಭಾರತಿಯೇ. ನೀನೇ ವೀಣೆ ನೀನೇ ವಾಣಿ, ನೀನೇ ವೀಣೆ ನೀನೇ ವಾಣಿ, ಎಮ್ಮಯ ವಾಣಿ ಆಗಲಿ ವೀಣೆ, ಎಮ್ಮಯ ವಾಣಿ ಆಗಲಿ ವೀಣೆ. ನಮಿಸುವೆ ತಾಯೇ ಓ ಭಾರತಿಯೇ, ನಮಿಸುವೆ ತಾಯೇ ಓ ಭಾರತಿಯೇ, ನಂಬಿದ ಭಕ್ತರ ಕಾಯೇ ಶಾರದೆ, ನಂಬಿದ ಭಕ್ತರ ಕಾಯೇ ಶಾರದೆ. ನೀ ಸರಸ್ವತಿ ನೀ ವಿದ್ಯಾವತಿ, ನೀ ಸರಸ್ವತಿ, ನೀ ವಿದ್ಯಾವತಿ, ನಾವು ಮಾಡುವೆವು ನಿಮ್ಮಯ ಸೇವೆಯ, ನಾವು ಮಾಡುವೆವು ನಿಮ್ಮಯ ಸೇವೆಯ. ನಮಿಸುವೆ ತಾಯೇ ಓ ಭಾರತಿಯೇ, ನಂಬಿದ ಭಕ್ತರ ಕಾಯೇ ಶಾರದೆ, ನಂಬಿದ ಭಕ್ತರ ಕಾಯೇ ಶಾರದೆ. ನಮಿಸುವೆ ತಾಯೇ, ನಮಿಸುವೆ ತಾಯೇ ಓ ಭಾರತಿಯೇ.
ಕ್ಲಾಪ್ಸ್ ಹಾಕ್ಬೇಕು ಎಲ್ಲರೂ. ಚೆನ್ನಾಗಿ ಹೇಳಿದ್ರು ಶ್ರೇಯ, ಎಷ್ಟು ಚಂದ ಹೇಳಿದ್ಲು ನೋಡಿ ಹಾಡ, ದೇವ್ರ ಹಾಡ. ಹಾ, ಹಿಂಗ ಹೇಳ್ಬೇಕು. ಹಾ, ಮತ್ತೆ ಯಾರು ಯಾರು ಇಲ್ಲ? ಹೇಳಿ, ಯಾರು ಹೇಳ್ತಿ? ಜೋರ್ ಹೇಳಕ. ಹಾ,
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನವೇ.
ಇಷ್ಟನಾ? ನಾನು ಬಾ ಹೇಳ್ತೀನಿ ಅನ್ಕೊಂಡೇನಿ, ಅಷ್ಟ ಹೇಳ. ಮತ್ತೆ ಯಾರು ಯಾರು ಹೇಳ್ತಿ?
ಕೃಷ್ಣಾಯ ವಾಸುದೇವಾಯ.
ಬಾ ಇಲ್ಲಿ ಮುಂದೆ ಬಾ, ಬಾ ಜಲ್ದಿ ಬಾ ಮುಂದೆ ಲೌಕರ್. ಹಾ, ಜೋರ್ ಹೇಳ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮಃ.
ಓಕೆ, ಗುಡ್. ಎಲ್ಲರಿಗೂ ಬಾ. ಆ ಹೇಳ್ತಿ ಕತ್ಲಾತ್ಲೆ ಅಲ್ಲೇ ಹೇಳ ನೋಡೋಣ.
ಸ್ವಾಗತವು ಸುಸ್ವಾಗತವು, ಇಂದಿನ ಕೂಟಕ್ಕೆ ಸ್ವಾಗತವು. ಸ್ವಾಗತವು ಸುಸ್ವಾಗತವು, ಇಂದಿನ ಕೂಟಕ್ಕೆ ಸ್ವಾಗತವು. ಸು ಎಂಬ ಕನ್ನಡದಾಕ್ಷರವು ಸುಮಧುಮ ಪರಿಮಳ ಬೀರುವುದು. ಸು ಎಂಬ ಕನ್ನಡದಾಕ್ಷರವು ಸುಮಧುರ ಪರಿಮಳ ಬೀರುವುದು. ಎಲ್ಲರೂ ಬನ್ನಿರಿ ಸಂತಸದಿ ಇಂದಿನ ನಮ್ಮಯ ಸಂಭ್ರಮಕ್ಕೆ. ಎಲ್ಲರೂ ಬನ್ನಿರಿ ಸಂತಸದಿ ಇಂದಿನ ನಮ್ಮಯ ಸಂಭ್ರಮಕ್ಕೆ. ಸ್ವಾಗತವು ಸುಸ್ವಾಗತವು, ಇಂದಿನ ಕೂಟಕ್ಕೆ ಸ್ವಾಗತವು. ತ ಎಂಬ ಕನ್ನಡದಾಕ್ಷರವು ತಂದೆಯ ಪ್ರೀತಿಯ ಬೀರುವುದು. ತ ಎಂಬ ಕನ್ನಡದಾಕ್ಷರವು ತಂದೆಯ ಪ್ರೀತಿಯ ಬೀರುವುದು. ಎಲ್ಲರೂ ಬನ್ನಿರಿ ಸಂತಸದಿ ಇನ್ನಿಯ ಇನ್ನಿಯ ನಮ್ಮಯ ಸಂಭ್ರಮಕ್ಕೆ. ಎಲ್ಲರೂ ಬನ್ನಿರಿ ಸಂತಸದಿ ಇಂದಿನ ನಮ್ಮಯ ಸಂಭ್ರಮಕ್ಕೆ.
ಓಕೆ, ಆತು. ಕ್ಲಾಪ್ಸ್ ಹಾಕ್ ಎಲ್ಲರೂ. ಎಲ್ಲರೂ ಕೂಡ ದೇವ್ರ ಹಾಡ ಕಲಿಬೇಕಾ? ಎಷ್ಟು ಚೆನ್ನಾಗಿ ಹೇಳಿದ್ ನೋಡಿ ಶ್ರೇಯಾ. ಹಾ, ಹೌದಿಲ್ಲ? ಹಾ, ಓಕೆ, ಎಲ್ಲರಿಗೂ ಬಾಯ್.
ಬಾಯ್.